ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ ಪರಿದೆ ಮಾತೇಕಿನ್ನು ಅರಿತು ಫಲವನಯ್ಯ. ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ ಪರಿದೆ ಮಾತೇಕಿನ್ನು ಅರಿತು ಫಲವನಯ್ಯ. ಪರಿದೆ ಮಾತೇಕಿನ್ನು ಅರಿತು ಫಲವನಯ್ಯ. ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ. ತಾಯಿ ತಂದೆಯ ಬಿಟ್ಟು ತಪವ ಮಾಡಲು ಬಹುದು, ತಾಯಿ ತಂದೆಯ ಬಿಟ್ಟು ತಪವ ಮಾಡಲು ಬಹುದು, ದಾಯಾದಿ ಬಂಧುಗಳ ಬಿಡಲು ಬಹುದು, ದಾಯಾದಿ ಬಂಧುಗಳ ಬಿಡಲು ಬಹುದು. ರಾಯ ತಾಮುನಿದರೆ ರಾಜ್ಯವನ್ನೇ ಬಿಡಬಹುದು, ರಾಯ ತಾಮುನಿದರೆ ರಾಜ್ಯವನ್ನೇ ಬಿಡಬಹುದು. ಕಾಯದ ಪಿತ ನಿಮ್ಮ ಅಡಿಯಲ್ಲಿ ಬಿಡಲಾಗದು, ಬಿಡಲಾಗದು, ಬಿಡಲಾಗದು. ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ. ಒಡಲು ಹಸಿಯಲು ಅನ್ನವಿಲ್ಲದಲೇ ಇರಬಹುದು, ಒಡಲು ಹಸಿಯಲು ಅನ್ನ ಇಲ್ಲದಲೇ ಇರಬಹುದು. ಪಡೆದ ಕ್ಷೇತ್ರವ ಬಿಟ್ಟು ಹೊರಡಬಹುದು, ಪಡೆದ ಕ್ಷೇತ್ರವ ಬಿಟ್ಟು ಹೊರಡಬಹುದು. ಮಡದಿ ಮಕ್ಕಳ ಕಡೆಗೆ ತೊಲಗಿಸಿಯೇ ಬಿಡಬಹುದು. ಮಡದಿ ಮಕ್ಕಳ ಕಡೆಗೆ ತೊಲಗಿಸಿಯೇ ಬಿಡಬಹುದು. ಕಡಲೊಡೆಯ ನಿನ್ನೊಡೆಯ ಗಳಿಗೆಯಲ್ಲಿ ಬಿಡಲಾಗದು, ಬಿಡಲಾಗದು, ಬಿಡಲಾಗದು. ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ. ಪ್ರಾಣವನ್ನು ಪರರೆದೆತ್ತಿ ಕೊಡಬಹುದು. ಪ್ರಾಣವನ್ನು ಪರ ಪರದತ್ತಿ ಕೊಡಬಹುದು. ಮನದಲ್ಲಿ ಮಾನವ ತಗ್ಗಿಸಬಹುದು. ಮನದಲ್ಲಿ ಮಾನವ ತಗ್ಗಿಸಬಹುದು. ಪ್ರಾಣನಾಯಕನಾದ ಆದಿಕೇಶವರಾಯ, ಪ್ರಾಣನಾಯಕನಾದ ಆದಿಕೇಶವರಾಯ. ಜಾಣನಾದ ಶ್ರೀಕೃಷ್ಣ ನಿನ್ನಡಿಯಲ್ಲಿ ಬಿಡಲಾಗದು, ಬಿಡಲಾಗದು, ಬಿಡಲಾಗದು. ತೊರೆದು ಜೀವಿಸಬಹುದೇ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ. ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ. ಬರಿದೆ ಮಾತೇಕಿನ್ನು ಅರಿತುಕೊಳ್ಳವನಯ್ಯ, ಬರಿದೆ ಮಾತೇಕಿನ್ನು ಅರಿತುಕೊಳ್ಳವನಯ್ಯ. ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ. ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ಹರಿ ನಿನ್ನ ಚರಣಗಳ, ಹರಿ ನಿನ್ನ ಚರಣಗಳ. Thank you.
Thank you, thank you sir, Hemant sir, thank you so much. Okay okay.
Sir, ಒಂದು ನಿಮಿಷ, ನಾನು ಹೇಳ್ತೀನಿ ಸರ್. ಮೂಡಲ ಬಾನಿಗೆ ನೇಸರು ಜಿಗಿದ ಒಂದು ಮತ್ತೊಂದು ಅದ್ಭುತವಾದಂತಹ ಭಕ್ತಿಪೂರ್ವಕವಾದಂತಹ ಗೀತೆಯನ್ನು ಹಾಡುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡೋಣ. ಆ ವಿಘ್ನೇಶ್ವರ ಸಕಲ ಐಶ್ವರ್ಯ ಆರೋಗ್ಯ ಎಲ್ಲವನ್ನೂ ಕೊಟ್ಟು ಎಲ್ಲರಿಗೂ ಕಾಪಾಡಲಿ ಅಂತ ನಾನು ಹೇಳ್ಕೊಳ್ತಾ, ಮೂಡಲ ಬಾನಿಗೆ ನೇಸರು ಜಿಗಿದ ಮಾದಪ್ಪನಿಗೆ ಒಂದು ಅದ್ಭುತವಾದಂತಹ ಗೀತೆಯನ್ನು ಅರ್ಪಿಸುತ್ತಾ ಒಂದು ಗೀತೆಯನ್ನ ಸಮರ್ಪಣೆಯನ್ನ ಮಾಡೋಣ. ಮೂಡಲ ಬಾನಿಗೆ ನೇಸರು ಜಿಗಿದ.
ಇನ್ನೊಂದು ಸಾಂಗ್ ಇದೆ.
ಸಾಂಗ್ ಬರ್ಸ್ಬಿಡೋಗಿ.
ಬರ್ಸಿದ್ರಲ್ಲ.
ನಿಮ್ ಬರ್ಸಿ.
ನಿಮ್ದು ಬರ್ಸಿ.
ನೀವು ಹೇಳಿ ಬರ್ಸ್ಬಿಡೋಗಿ.
ಟೈಪ್ ಮಾಡೋದೇ ಬೆಸ್ಟ್.
ಅದನ್ನ ಬಿಟ್ಟು ನಿಮ್ಮದು ಬರ್ಸೋದು ಮೂರು ಸಾಂಗ್.
ನಾನು ಮೂರು ಸಾಂಗ್ ಮತ್ತೆ ಮೂರ ಆ ಸಾಂಗ.
ಮೂರು ಬೇರೆ. ಅದು ಅವ್ರ ಹಾಕಿ ನೀವು ಹಾಕಿ ನೀವು ಬರ್ಸೋದು.
ಇಲ್ಲ ಇಲ್ಲ, ಕರೆಕ್ಟ್ ಇಲ್ಲ ಇಲ್ಲ. ಮೂಡಲ ಬಾನಿಗೆ.
Double nine four five two one seven six.